ನಮಸ್ಕಾರ, ನಾನ್ ನಿಮ್ಮ Amarrnaath Guruji. ನಿದ್ದೆ ಮಾಡಿ ಎದ್ದಿದ ತಕ್ಷಣ ನೀವು ನಿಮ್ಮ ಬೆಡ್ಡಿಂದ ಎದ್ದು ಎರಡು ಕೈ ಉಜ್ಬಿಟ್ಟು ನೀವು ಮುಖನ ಇದ್ ಮಾಡ್ಕೊಂಡು ಕಣ್ಣು ಎಲ್ಲ ಸವರ್ಕೊಂಡು ನೀವು ಆಮೇಲೆ ಎದ್ದು ಹೋಗ್ತೀರಾ. ಅದಾದ್ಮೇಲೆ ಏನ್ ಮಾಡ್ಬೇಕು? ಅದಾದ್ಮೇಲೆ ನೀವು ಉತ್ತರ ದಿಕ್ಕಿಗೆ ಒಂದು ನಾಲ್ಕರಿಂದ ಎಂಟು ಹೆಜ್ಜೆ ಉತ್ತರ ದಿಕ್ಕಿಗೆ ನಡೆದು ಅದಾದ್ಮೇಲೆ ನೀವೇನಾದ್ರೂ ಮನೆಗೆ ಮಿಕ್ಕಿದ ಕೆಲ್ಸಗಳು ನೀವು ಮಾಡ್ಕೊಂಡ್ರೆ ಅವತ್ತು ನಿಮ್ಗೆ ಧನ ಲಾಭ ಆಗತ್ತೆ, ನೆನ್ಪಿಟ್ಕೊಳ್ಳಿ. ಅದೇ ನೀವು ಪೂರ್ವ ದಿಕ್ಕಿಗೆ ಒಂದು ನಾಲ್ಕು ಹೆಜ್ಜೆ ಅಥವಾ ಎಂಟು ಹೆಜ್ಜೆ ಹಾಕಿ ಅದಾದ್ಮೇಲೆ ಮತ್ತೆ ಬೇರೆ ದಿಕ್ಕಿಗೆ ಹೋದ್ರೆ ನಿಮ್ಗೆ ಅವತ್ತು ಕಾರ್ಯಸಿದ್ಧಿ ಆಗತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ. ಒಂದ್ ವೇಳೆ ನೀವು ಸಾಧಕರಾದ್ರೆ ಅಥವಾ ನೀವು ಇಂಥದ್ದು ಯಾವ್ದಾದ್ರು ಒಂದು ಸ್ಪಿರಿಚುವಾಲಿಟಿಯಲ್ಲಿದ್ರೆ ಅವತ್ತು ನಿಮ್ಗೆ ದೈವ ದರ್ಶನ ಆಗ್ಬೇಕು ಅಥವಾ ನೀವು ಮಾಡ್ತಾ ಇರುವಂತ ಒಂದು ದೈವ ನಿಮ್ಗೆ ಸಂಪೂರ್ಣವಾಗಿ ಶಕ್ತಿಯುತವಾದ ಒಂದು ಆಶೀರ್ವಾದ ಆಗ್ಬೇಕು ಅಂದ್ರೆ ಅವತ್ತು ನೀವು ಈಶಾನ್ಯ ದಿಕ್ಕಿಗೆ ಹೋಗ್ಬೇಕು. ಈ ಒಂದು ಮೂರ್ ದಿಕ್ಕು ಬಿಟ್ಟು ಬೇರೆ ಯಾವ ದಿಕ್ಕಿಗೆ ಹೋದ್ರು ನಿಮ್ಗೆ ಅಷ್ಟೊಂದು ಅಶುಭ ಆಗತ್ತೆ. ಯಾಕೆ ಅಂದ್ರೆ ಮನೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಯಾಕೆ ನೈಋತ್ಯ ಮೂಲೆಗಿರುತ್ತೆ ಅಂದ್ರೆ ಆ ಒಂದು ಯಜಮಾನ ಎದ್ದು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಅಥವಾ ಈಶಾನ್ಯ ದಿಕ್ಕಿಗೆ ಪ್ರಯಾಣ ಮಾಡ್ಲಿ. ಆ ನಾಲ್ಕು ಹೆಜ್ಜೆ ನಿದ್ದೆ ಮಾಡಿ ಎದ್ದಿದ ತಕ್ಷಣ ಆ ನಾಲ್ಕು ಹೆಜ್ಜೆ ಬಹಳ ಮುಖ್ಯವಾದ ಒಂದು ಹೆಜ್ಜೆ ಅನ್ನೋದನ್ನ ನಿಮ್ ಮನ್ಸಲ್ಲಿ ಇಟ್ಕೊಂಡು ಇವತ್ತಿಂದ ಇದನ್ನ ಫಾಲೋ ಮಾಡಿ ನೋಡಿ. ಆಮೇಲೆ ನಿಮ್ಗೇನ್ ಅನಿಸ್ತು, ಏನ್ ಅನುಭವ ಪಟ್ರಿ ಅಂತ ಕಮೆಂಟ್ ಮಾಡಿ ನನ್ಗೆ ಹೇಳೋದನ್ನ ಮರ್ತೋಗ್ಬೇಡಿ. ಫಾಲೋ ಮಾಡಿ, ತುಂಬಾ ತುಂಬಾ ಅಪ್ಡೇಟ್ಸ್ ಕೊಡ್ತೀನಿ, ನಿಜವಾದ ವಿಚಾರ ಹೇಳ್ತೀನಿ, ಫಾಲೋ ಮಾಡೋದನ್ನ ಮರಿಬೇಡಿ. ಒಳ್ಳೇದಾಗ್ಲಿ, ನಮಸ್ಕಾರ.